ಇದು ಮಂಗಾಟ ಅಲ್ಲ, ಮಂಗನ ಮಾನವೀಯತೆಯ ಕತೆ. ಕಿತಾಪತಿ ಮಾಡುವಂತ ಕೋತಿಗೂ ಕೂಡ ಹೃದಯ ಇರುತ್ತೆ, ಕರುಣೆ ಇರುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆ ಸಾಕ್ಷಿಯಾಗುತ್ತೆ. ಕ್ಯಾಮರಾದಲ್ಲಿ ಸೆರೆಯಾಗಿದೆ ಈ ಮಂಗನ ಮಾನವೀಯತೆಯ ಕತೆ. ಮಂಗ ಅಂದ ಕೂಡಲೇ ನಮಗೆ ನೆನಪಾಗೋದು ಮಂಗಾಟಗಳು, ಅದರ ಕಿತಾಪತಿ. ಆದ್ರೆ ಕೋತಿಗೂ ಕೂಡ ಕರುಣೆ ಇರುತ್ತೆ, ಅದಕ್ಕೂ ಕೂಡ ಮನಸ್ಸಿರುತ್ತೆ, ಮನಸ್ಸು ಮರುಗುತ್ತೆ ಅನ್ನೋದಕ್ಕೆ ಈಗ ನೀವು ನೋಡುವಂತ ದೃಶ್ಯಗಳು ಸಾಕ್ಷಿಯಾಗಿದೆ. ಸಾವಿನ ಮನೆಯಲ್ಲಿ ಆ ಕುಟುಂಬ ಕಣ್ಣೀರಿಡ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ಬರುವಂತ ಮಂಗ ಸಾಂತ್ವನವನ್ನ ಹೇಳುತ್ತೆ. ಗದಗ ಜಿಲ್ಲೆ ನರಗುಂದ ಪಟ್ಟಣದಲ್ಲಿ ಈ ಒಂದು ಮನ ಕಲಕುವಂತ ಸನ್ನಿವೇಶ ಆಗಿದೆ. ಕಿತಾಪತಿ ಮಾಡುವಂತ ಕೋತಿಗೂ ಕೂಡ ಕರಗುವಂತ ಮನಸ್ಸಿದೆ ಅನ್ನೋದಕ್ಕೆ ಈ ಒಂದು ದೃಶ್ಯಗಳನ್ನು ನೀವೇನೇನು ಸ್ವಲ್ಪ ಹೊತ್ತಲ್ಲೇ ನೋಡ್ತೀರಿ, ಅದು ಸಾಕ್ಷಿಯಾಗಿದೆ. ಸವದತ್ತಿ ರಸ್ತೆಯ ಅರ್ಪಾಣ ಓಣಿಯಲ್ಲಿ ಅಪರೂಪದ ಘಟನೆ ನಡೆದಿರೋದು. ಅಲ್ಲಿ ಒಬ್ಬರ ಸಾವಾಗಿರುತ್ತೆ, ಎಲ್ಲರೂ ಕೂಡ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾರೆ. ಗ್ರಾಮದ ದೇವೇಂದ್ರಪ್ಪ ಕಮ್ಮಾರ ಎನ್ನುವ ವ್ಯಕ್ತಿ ಅಲ್ಲಿ ಮೃತಪಟ್ಟಿರ್ತಾರೆ. ಆದ್ರೆ ಅಲ್ಲಿಗೆ ಬರುವಂತ ವಾನರ ಕಣ್ಣೀರಿಡ್ತಿರುವಂತ ಮಹಿಳೆಗೆ ಅಲ್ಲಿ ಸಾಂತ್ವನ ಹೇಳುತ್ತೆ. ನೀವೀಗ ಆ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂಜೀವ್. ಸಂಜೀವ್, ಇದೀಗ ನಾವು ಹೇಳ್ತಾ ಇರ್ತೀವಿ ಈ ಕಾಲದಲ್ಲಿ ಮನುಷ್ಯರಲ್ಲಿ ಮನುಷ್ಯತ್ವ ಕಡಿಮೆ ಆಗ್ತಿದೆ ಅಂತ, ಆದ್ರೆ ಪ್ರಾಣಿಗಳಲ್ಲಿ ಮಾತ್ರ ಕಡಿಮೆ ಆಗ್ತಿಲ್ಲ. ನೋಡ್ತಾ ಇದ್ರಿ ದಿನದಿಂದ ದಿನಕ್ಕೆ ಈ ರೀತಿಯಾದಂಥ ಹಲವಾರು ಉದಾಹರಣೆಗಳಿರ್ತವೆ, ಆದ್ರೆ ಇದು ಬಹಳ ಅಪರೂಪದ್ದು ಅಂತ.
ಈಗಿನ ಅದು ದೃಶ್ಯಗಳಲ್ಲೇ ನಮ್ಗೆ ತಿಳಿಸ್ಕೊಡ್ತದೆ. ಯಾಕೆಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಮನುಷ್ಯರಲ್ಲೇ ಮಾನವೀಯತೆ ಸಾಕಷ್ಟು ಕಡಿಮೆ ಆಗಿದೆ. ಯಾಕಂದ್ರೆ ನಾವು ಕೂಡ ಅಪಘಾತ ಆದ ಸಂದರ್ಭದಲ್ಲಿ ಆಗಿದ್ರು ಬೇರೆ ರೀತಿಯಲ್ಲಿ ಕೂಡ ಸಾಕಷ್ಟು ನರಳಾಡ್ತಿದ್ರು ಕೂಡ ಯಾವ ವ್ಯಕ್ತಿ ಕೂಡ ಅವರಿಗೆ ರಕ್ಷಣೆ ಹೋಗಲ್ಲ ಅಂತ ಉದಾಹರಣೆಗಳು ಸಾಕಷ್ಟು ಇವೆ. ಅಂತದ್ರಲ್ಲಿ ಕೂಡ ಈಗ ಏನು ಮಂಗು ಬಂದು ಏನು ಸಾವಿನ ಮನೆಗೆ ಎಂಟ್ರಿ ಕೊಟ್ಟು ಆ ಏನು ಸುಮಾರು ಹೊತ್ತು ಅಲ್ಲಿ ಒಂದು ಏನು ಆ ಸಂಬಂಧಿಕರು ಸಾಕಷ್ಟು ಏನು ಕಣ್ಣೀರ್ ಹಾಕ್ತಾ ಇದ್ದಾರೆ. ಅಲ್ಲಿ ಕೂಡ ಕೂಡುತ್ತೆ. ಏನ್ ಕೆಲ ಮಹಿಳೆಯರು ಸಾಕಷ್ಟು ಕಣ್ಣೀರ್ ಹಾಕಿದ ಸಂದರ್ಭದಲ್ಲಿ ಆ ಅದೇನು ಮಂಗು ಒಂದು ಏನು ಸೀದಾ ಒಂದು ಮಹಿಳೆ ಬಳಿ ಹೋಗುತ್ತೆ, ತಲೆ ಮೇಲೆ ತಲೆ ಸವರಿ ಆಕೆಯನ್ನು ಅಪ್ಪುವ ಒಂದು ಮೂಲಕ ಆಕೆಗೆ ಒಂದು ಸಾಂತ್ವನ ಹೇಳಿದ ಏನು ಅಪರೂಪದ ಏನು ಮನಕಲುಕುವ ದೃಶ್ಯ ಅಂತ ಹೇಳ್ಬೋದು. ಆ ಇತ್ತೀಚಿನ ದಿನ ದಿನಗಳಲ್ಲಿ ಮನುಷ್ಯರಲ್ಲಿ ಇದ್ದ ಒಂದು ಅಪರ ಏನು ಮಾನವೀಯತೆ ಕಡಿಮೆ ಆಗಿದೆ. ಆದ್ರೆ
ಸಂಜೀವ್, ನಾನು ಮಾತಾಡ್ತೀನಿ ನಿಮ್ ಜೊತೆ. ಈಗ ಸ್ವತಃ ರೇಣುಕಾ ಅವರಿದ್ದಾರೆ. ಯಾರು ಈ ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ಆ ಸಾಂತ್ವನ ಮಾಡಿದಂತ ಏನು ಸಾಂತ್ವನಕ್ಕೆ ಒಳಗಾದಂತ ಮಹಿಳೆ. ನಮಸ್ತೆ ಅಮ್ಮ.
ರೇಣುಕಾ ಅವರೇ, ಧ್ವನಿ ಕೇಳಿಸ್ತಿದ್ಯಾ ನಿಮಗೆ?
ಹಾಂ ಹೇಳ್ರಿ ಸರ್.
ನಾವು ನೋಡ್ತಾ ಇದೀವಿ ಈಗ ನಿಮ್ಮ ಮನೆಯಲ್ಲಿ ನಿಜಕ್ಕೂ ದುಃಖದ ಸನ್ನಿವೇಶ. ಆದ್ರೆ ಆ ಮಂಗ ಬಂದು ನಿಮ್ಮನ್ನ ಸಾಂತ್ವನ ಮಾಡಿದ್ದು ಏನ್ ಏನಂತೀರಿ ಅಂತ?
ಹಾಂ, ಆಂಜನೇಯ ಬಂದ್ರಿ, ನಮ್ಮ ಮಾಮಾರ ಪಾದ ನಮಸ್ಕಾರ ಮಾಡಿತ್ರಿ.
ಹ್ಮ್ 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 ಹ್ಮ್
ಹಾಂ, ಬಂದ್ ಕೆಸ ಅವ್ರದ್ದು ಪಾದದ ಮ್ಯಾಗಿಂದು ಹಿಂಗೆ ಒಲ್ಲಿ ತೆಗದಕ್ಕೆ ಕಾಲು ನಮಸ್ಕಾರ ಮಾಡಿರಿ ಸರ.
ಹ್ಮ್ ಹ್ಮ್
ಆಮೇಲೆ ನೀವು ಯಾಕೆ ಅಳ್ತೀರಿ, ಅಳಬ್ಯಾಡ ಅಂತೇಳಿ ನಮ್ಮದು ಕಣ್ಣೀರು ಒರೆಸ್ತ್ರಿ.
ಹ್ಮ್ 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 ಹ್ಮ್
ತಾವು ತಾನು ಅತ್ತು.
ಹೌದಾ? ಹ್ಮ್ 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 ಏನು
ಸುಮ್ಮನೆ ರೀ. ತಾನು ಅಳಾಕತ್ತಿತ್ರಿ, ತಾನು ಅತ್ತು ಕೆಸ ನಮಗೂ ಅಳಬೇಡ ಅಂತ ಹೇಳಿ ತಾನು ಅತ್ರಿ.
ಹಾ ಹಾ
ಹಾಂ, ಅಂದು ಎಲ್ಲಾರ್ಗು ಆ ಕಡೆ ಈ ಕಡೆ ಹೋಗುದ್ರಿ, ಹೊಳ್ಳಿ ಬಂದು ಮತ್ತು ನಾವು ಹೇಳುದ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ ರೀ ಸರ್.
ಅಂದ್ರೆ ನಿಮ್ಮ ಮನೆ ಹತ್ರನೇ ಓಡಾಡ್ತಿದ್ದಂತ ಇದು ಮಂಗನ ಇದು?
ಮನೆ ಹತ್ರ ಒಳಗ ರೀ ಸರ್.
ಹ್ಮ್ ಹ್ಮ್ ಹ್ಮ್
ಒಳಗ ರೀ, ಇಲ್ಲೇ ರೀ ಮನೆ ಹತ್ರನ, ಇಲ್ಲೇ ಸವಾ ಅವರು ಇದ್ರ ಮುಂದೆ ರೀ.
ಆ ಓಡಾಡ್ತಿದ್ವು ಅಲ್ಲಿ, ಯಾವಾಗ್ಲೂ ಇರ್ತವೆ ಅಲ್ಲೇ?
ಹ್ಞೂ ಹಾಂ ರೀ.
ಹಾ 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 ಈಗ ದೇವೇಂದ್ರಪ್ಪ ಅವರು ಕೂಡ ಅವ್ರು ಬದುಕಿದಾಗ ನೋಡಿರ್ತಾರೆ, ಅಂದ್ರೆ ಒಂದ್ ರೀತಿಯಾಗಿ ಪರಿಚಯ ಇರುತ್ತೆ.
ಸ್ವಲ್ಪ ಲೈನ್ ಕೇಳವಲ್ರಿ ಸರ್.
ಅಲ್ಲ, ದೇವೇಂದ್ರಪ್ಪ ಅವರು ಬದುಕಿರ್ಬೇಕಾದ್ರೆ?
ಹ್ಞೂ ರೀ, ದೇವೇಂದ್ರಪ್ಪರ ಪಾದ ತೆಗೆದು ದೋತ್ರ ಹಿಂಗೆ ತೆಗೆದು ಕ್ಯಾಸ ನಮಸ್ಕರಿಸಿ, ಆಮೇಲೆ ಅಳ್ಬ್ಯಾ ಪಾದ ಹತ್ರಿ ನಮಗೂ ಅಳಬ್ಯಾಡ ಅಂತೇಳಿ ತಲೆ ಮೇಲೆ ಕೈ ಹಿಂಗೆ ಇಟ್ಟು ಕ್ಯಾಸ ಹೆಗಲ ಮೇಲೆ ಹಾಕ್ಕೊಂಡು ಮನುಷ್ಯರು ಯಾವ ಥರ ಮಾಡ್ತಾರೆ ಆ ಥರ ಮಾಡ್ತ್ರಿ ಅದು.
ಹ್ಮ್ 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 ಹ್ಮ್
ಹಿಂಗೆ ಅಳಬ್ಯಾಡ್ರಿ ಅಂತೇಳಿ ಹೇಳ್ತ್ರಿ.
ಹ್ಮ್ ಹ್ಮ್ ಇದಕ್ಕೆ ಮುಂಚೆ ಯಾವತ್ತಾದ್ರೂ ನೋಡಿದ್ರ ಇದೇ ರೀತಿಯಾದಂತ ಏನಾದ್ರು?
ಮೂರು ಸಲ ಬಂದೈತ್ರಿ, ಎರಡು ಸಲ ಬಂದು ಇಲ್ಲೇ ಮುಂದೆ ನಮ್ಮ ಅವ್ರ ಮುಂದೆ ಕುಂದಿರ್ತಿತ್ತು ರೀ ಅದು.
ಅಲ್ಲ,
ಆಮೇಲೆ ಹೊರಗಡೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಕುಂತು ಆಮೇಲೆ ಬರೋದ್ರಿ ಅದು.
ಹಾ ಹಾ
ನೀವು ಒಟ್ಟು ಒಯ್ಯೋ ಮಟನೂ ಹೋಗಿಲ್ಲ ರೀ ಅದು, ಇಲ್ಲೇ ಇತ್ತು ರೀ ಅದು.
ಹಾ ಹಾ ಹಾ
ಒಯ್ಯುವಾಗ ಪಟಾಕ್ಷಿ ಹಚ್ಚೋಣ ಆಮೇಲೆ ಹೋಗೈತ್ರಿ ಅದು.
ಓಕೆ ಓಕೆ ಅಂದ್ರೆ ಇದು ಸಾಕಿರೋದಾ ಹೇಗೆ ಅಂತ?
ಹ್ಞೂ ಹಾಂ ರೀ ಸರ.
ಸಾಕಿರೋದಾ ಇದು? ನೀವೇ ಅಲ್ಲ, ಅಲ್ಲಿ ಸಾಕಿರುವಂಥದ್ದಾ ಅಥವಾ ಈ ಥರ ಕಾಡಲ್ಲಿರೋದು ಆ ಥರ ಮಂಗನ ಅಂತ?
ಕೇಳವಲ್ದು ರೀ. ಹಾಂ, ಕೇಳಿಸ್ವಲ್ದು ರೀ ಸರ್.
ರೇಣುಕಾ ಅವ್ರೆ, ಈಗ ನೀವೇ ಸಾಕಿರುವಂಥದ್ದಾ ಅಥವಾ ಹೊರಗಡೆಯಿಂದ ಬರುವಂಥ ಮಂಗಗಳ ಇವು ಅಂತ?
ಹೊರಗಡೆ ಬರುವಂಥದ್ದು ರೀ ಅದು, ಸಾಕಿದ್ದಲ್ಲ ರೀ ಸರ್ ಅದು.
ಸಾಕಿದ್ದಲ್ಲ.
ಹಾಂ, ಅದು ಅನಿವಾರ್ಯ ಅದು ಬರುವಂಥದ್ದು.
ಹಾ ಹಾ ಹಾ
ಅದು ಎಲ್ಲಿದೋ ಏನೋ ರೀ ಅದು ಬಂದೈತ್ರಿ, ಅದು ಅಕಸ್ಮಾತ್ ಬಂದಿದ್ದು ರೀ ಅದು, ಯಾರೂ ಸಾಕಿದ್ದಲ್ಲ ರೀ ಸರ್ ಅದು.
ಹ್ಮ್ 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 ಅಲ್ಲ, ಯಾಕಂದ್ರೆ ನಾವು ಮಂಗಗಳನ್ನ ಹನುಮಂತನ ರೂಪ ಅಂತ ಹೇಳ್ತೀವಿ, ಆ ರೀತಿ ಏನಾದ್ರು ಅಂತೀರಾ ನೀವು, ದೇವರೊಂದು ಆಶೀರ್ವಾದ ಆ ರೀತಿ ಅಂತ?
ಹ್ಞೂ, ದೇವ್ರದ ಆಶೀರ್ವಾದ ರೀ. ನಮ್ಮ ಮನೆ ದೇವರು ಕಲ್ಲೋಳಪ್ಪ ಹನುಮಪ್ಪ ರೀ ನಮ್ದು ಆಂಜನೇಯ.
ಹ್ಮ್ ಹ್ಮ್
ಅದ ರೂಪದಾಗ ಏನರ ಬಂದು ನಮಗೆ ಪ್ರತ್ಯಕ್ಷ ಆಗ್ಯಾನ ಅನ್ನೋದು ನಮ್ಮದು ಇದು ರೀ.
ಹ್ಮ್ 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 ಅದೇ ಅಲ್ಲಿ. ಹಾ ಹೇಳಿ ಹೇಳಿ.
ಹಾಂ ಹ್ಞೂ ರೀ, ಅದ ನಮ್ಮ ಮನೆ ದೇವ್ರಪ್ಪ ಆಂಜನೇಯರ ಹನುಮಪ್ಪ ರೀ, ಕಲ್ಲೋಳಪ್ಪ ಅಂತೇಳಿ ಗೋಕಾಕದ ಹತ್ರ ರೀ.
ಹಾ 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 ಓಕೆ.
ಅದ ಹನುಮಪ್ಪನ ರೂ ಮಂಗ್ಯಾನ ರೂಪದಾಗ ಹನುಮಪ್ಪ ಬಂದು ನಮಗೆ ಪ್ರತ್ಯಕ್ಷ ಆಗ್ಯಾನ ಅನ್ನೋದು ನಮ್ದು ಕಲ್ಪನೆ ರೀ.
ಹ್ಮ್ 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 ಈಗ ಹಲವಾರು ಘಟನೆಗಳಲ್ಲಿ ಮನುಷ್ಯರ ಹೃದಯನೇ ಕರಗಲ್ಲ, ಅಂಥದ್ರಲ್ಲಿ ನಿಮ್ಮನ್ನು ಬಂದು ಸಮಾಧಾನ ಮಾಡಿದ್ ಬಹಳ ವಿಶೇಷ ಅಂತ ಹೇಳಿ.
ಹ್ಞೂ ರೀ. ಹ್ಞೂ ರೀ ಸರ್.
ಹ್ಮ್ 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 ಜೊತೆಗೆ ಆ ರೀತಿ ಆದಾಗ ಅಲ್ಲಿದ್ದವ್ರಿಗೆಲ್ಲ ಆಶ್ಚರ್ಯ ಆಗ್ಲಿಲ್ವಾ ಅಂತ, ಏನಂದ್ರು ಸುತ್ತಮುತ್ತ ಇದ್ದಂಥವ್ರು ಅಂತ?
ಸರಿಯಾಗಿ ಕೇಳ್ಸಲ್ಲ.
ಹ್ಮ್ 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 ಓಕೆ, ಧನ್ಯವಾದ ರೇಣುಕಾ ಅವರೇ ಮಾತನಾಡಿದ್ದಕ್ಕೆ.